ಸೊ ಇಲ್ಲಿ ನಾವು ಹೋರಾಟ ಮಾಡ್ತಾ ಇರೋದು ಅಕ್ಸೆ ಸಂಘಟನೆ ಕಡೆಯಿಂದ ಹೋರಾಟ ಮಾಡ್ತಾ ಇರೋ ಉದ್ದೇಶ ಇಷ್ಟೇ. ಆಲ್ರೆಡಿ ಕಳೆದ 3-4 ವರ್ಷಗಳಿಂದ ಯಾವುದೇ ಒಂದು ರೆಕ್ರೂಟ್ಮೆಂಟ್ ಆಗ್ತಾ ಇರಲಿಲ್ಲ. ಇದೇ ಕಾರಣಕ್ಕೋಸ್ಕರ ನಮ್ದು ಅಕ್ಸೆ ಸಂಘಟನೆ KanthaKumar ಸರ್ ನೇತೃತ್ವದಲ್ಲಿ ನಾವೆಲ್ಲ ಒಂದು ಏನು ಯೂತ್ಸ್ ಇದೀವೋ, ಸೊ ಇದು ಯಾವುದೇ ನೇಮಕಾತಿ ಆಗ್ತಾ ಇಲ್ಲ. ಒಂದು ದೊಡ್ಡ ಮಟ್ಟದಲ್ಲಿ ಆಲ್ರೆಡಿ ಮೊನ್ನೆ ನಾವು ಬಿಜಾಪುರದಲ್ಲಿ ಮಾಡಿದ್ವಿ, ಧಾರವಾಡದಲ್ಲಿ ಮಾಡಿದ್ವಿ, ಈಗ ಮತ್ತೆ Bengaluru ಲ್ಲಿ ಮಾಡ್ತಾ ಇದ್ವಿ. ನಮ್ಮ ಉದ್ದೇಶ ಅಷ್ಟೇ, ನೀವು Congress ಗೌರ್ಮೆಂಟ್ ಏನಿದ್ರೋ ಯಾವ್ದು ನೆಪ ಹೇಳ್ದೆ, ರಾಜಕೀಯ ನೆಪಗಳು ಹೇಳ್ದೆ, ಒಳ ಮೀಸಲಾತಿ ನೆಪ ಹೇಳ್ದೆ, ಸೊ ಕೋರ್ಟ್ ಹೇಳಿದೆ ಬೇಗ ರೆಕ್ರೂಟ್ಮೆಂಟ್ 50% ಆಗಿ ಮಾಡ್ಕೊಳ್ಳಿ ಅಂತ. ನೀವೇನು 56% ಅಂತ 6% ರಿಮೈನಿಂಗು ಎತ್ತಿಟ್ಬಿಟ್ ಮಾಡಿ. ಇದೇ ನಮ್ಮ ಉದ್ದೇಶ. ನಾವಂತೂ ಸುಮ್ಮನೆ ಬಿಡಲ್ಲ. ಆಲ್ರೆಡಿ ಮೊನ್ನೆ ದೊಡ್ಡ ಮಟ್ಟದಲ್ಲಿ ಒಂದು ಧಾರವಾಡದಲ್ಲಿ ಒಂದು ಹೋರಾಟ ಮಾಡಿದ್ವಿ. ಅದು ಆಕ್ಚುಲಿ ದೊಡ್ಡ ಮಟ್ಟದಲ್ಲಿ ಒಂದು ಹೋರಾಟ ಮಾಡಿ ನಾವು ಆಕ್ಚುಲಿ ಅವತ್ತು ಶಾಂತಿಯುತವಾಗಿ ವಾಪಸ್ ಬಂದಿದ್ವಿ. ಯಾಕೆಂದ್ರೆ ಏನೋ ಒಂದ್ ಮಾಡ್ತಾರೆ, ಏನೋ ಒಂದು ಚೇಂಜಸ್ ಆಗುತ್ತೆ ಅಂತ. ಬಟ್ ಆದ್ರೆ ಇವ್ರು ಏನು ಮಾಡ್ತಾ ಇಲ್ಲ. ಸೊ ನಾವು ನಮ್ಮ ತಾಳ್ಮೆ ಪರೀಕ್ಷೆ ಇವರು ಯಾವುದೇ ಈ ಗೌರ್ಮೆಂಟ್ ಇದೆಯಲ್ಲ, ಯಾವುದೇ ಕಾರಣಕ್ಕೂ ತಾಳ್ಮೆ ಪರೀಕ್ಷೆ ಮಾಡಕೋಬೇಡಿ. ಯೂತ್ದು ನಾವು ಎಲ್ಲದಕ್ಕೂ ರೆಡಿ ಇದೀವಿ. ಬಟ್ ಆದ್ರೆ ನಾವು ಕಾನೂನು ಚೌಕಟ್ಟೊಳಗೆ, ಕಾನೂನು ಚೌಕಟ್ಟಿದ್ದ ನಾವು ಒಂದೇ ಒಂದು ಕಾರಣಕ್ಕೋಸ್ಕರ ಇದೀವಿ. ನೀವು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಯೂತ್ಸ್ ನ ಎದುರಾಕೊಳಕೋಬೇಡಿ. ಎಲ್ಲಾರನ್ನೂ ಅರ್ಥ ಮಾಡ್ಕೊಂಡು ಬೇಗ ಈ ಕೂಡಲೇ ರೆಕ್ರೂಟ್ಮೆಂಟ್ ಮಾಡಿ. ಇದೇ ನಮ್ಮ ಆಗ್ರಹ.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ವೀರೇಶ್ ಕುಮಾರ್ ವಿಜಾಪುರ್ ಅಂತೇಳಿ. ನಾ ಕೇಲ್ Karnataka ಅಸೋಸಿಯೇಷನ್ಲಿಂದ ಬಂದಿದ್ದೇನೆ. ನಾನು ಗದಗದಿಂದ ಬಂದಿದ್ದೇನೆ. ನಾನು ದೈಹಿಕ ಶಿಕ್ಷಣನ ಪ್ರತಿನಿಧಿಸೋದ್ರಿಂದ ನಾನು ಒಂದು ಸಾಂಗಿನ ಮುಖಾಂತರ ಒಂದು ಎರಡು ಲೈನ್ ಹೇಳೋದ್ರ ಮುಖಾಂತರ ನಾನು ಸ್ಟಾರ್ಟ್ ಮಾಡ್ಲಿಕ್ಕೆ ಇಚ್ಛೆ ಪಡ್ತೇನೆ. ಒಂದು ಏನದು ದುಡ್ಡು ಕೊಟ್ಟರೆ ಬೇಕಾದ ಸಿಗುತ್ತೈತೆ ಅಂತ ಹೇಳಿ ಏನೋ ಒಂದು ಸಾಂಗ್ ಇದೆ, ಅದ್ರ ಪ್ರಕಾರ ಅದನ್ನ ಹೇಳಲಿಕ್ಕೆ. ದುಡ್ಡು ಕೊಟ್ಟರೆ ಬೇಕಾದು ಸಿಗುತ್ತೈತೆ ಈ ಜಗದಲ್ಲಿ ಕಾಣು, ದೈಹಿಕ ಶಿಕ್ಷಣ ನಿರ್ಲಕ್ಷ್ಯ ಮಾಡಿದರ ಆರೋಗ್ಯ ಸಿಗುತ್ತೈತೇನು, ತಮ್ಮ ದೇಶಕ್ಕೆ ಮೆಡಲು ಬರತೈತೇನು. ಇದ್ರ ಪ್ರಕಾರ ನಮ್ಮ ದೈಹಿಕ ಶಿಕ್ಷಣವನ್ನ ನಿರ್ಲಕ್ಷ್ಯ ಮಾಡಿದ್ರೆ ಶಾಲಾ ಕಾಲೇಜಿನೊಳಗ ವಿದ್ಯಾರ್ಥಿಗಳ ಆರೋಗ್ಯವನ್ನ ಹಾಳಾಗ್ತೈತಿ. ಮತ್ತ ಅದ್ರ ಜೊತೆ ಜೊತೆಗೆ ಭಾರತಕ್ಕೆ ಮೆಡಲ್ ಬರಂಗಿಲ್ಲ. ನೀವು ಏ ಭಾರತಕ್ಕೆ ಮೆಡಲ್ ಬಂದಿಲ್ಲ ಮೆಡಲ್ ಬಂದಿಲ್ಲ ಅಂತ ಎಲ್ಲಾರು ಘಂಟಾಘೋಷವಾಗಿ ಹೇಳ್ತಾರ. ಆದ್ರ ಮೆಡಲ್ ಬರ್ಬೇಕಂತಂದ್ರ ಎಲ್ಲಾರನು ದೈಹಿಕ ಶಿಕ್ಷಣಕ್ಕೆ ಸಂಬಂಧಪಟ್ಟವ್ರನ್ನ ಎಲ್ಲಾರು ನೇಮಕ ಮಾಡ್ರಿ, ಅವಾಗ ಅವ್ರಿಗೆ ಕೇಳ್ರಿ. ಅವ್ರನ್ನ ನೇಮಕ ಮಾಡಿದ್ರೆ ಅವ್ರು ಕೆಲಸ ಮಾಡಲ್ಲ ಅಂತ ಹೇಳ್ತಾರ. ಆದ್ರ ಕೆಲಸ ಮಾಡಿದ್ರು ಅದ್ರ ಸರ್ಕಾರದ ಕೈಯಲ್ಲೇ ಇದೆ. ಅವ್ರು ಏನು ಕೆಲಸ ಮಾಡ್ಬೇಕನ್ನೋದು ಅವ್ರಿಗೊಂದು ಚೌಕಟ್ಟನ್ನ ಹಾಕಿ ಕೊಟ್ಟು ಅದ್ರೊಳಗೆ ಅವ್ರು ಕೆಲಸ ಮಾಡ್ರಿ ಅಂತಂದ್ರ ಅವ್ರು ಮಾಡೇ ಮಾಡ್ತಾರ. ಅವ್ರಿಗೆ ನೀವು ಚೌಕಟ್ಟನ್ನ ಹಾಕದೇನೆ ಅವ್ರಿಗೇನು ರೂಲ್ಸ್ ಅನ್ನ ಹೇಳ್ದೇನೆ ನೀವು ಅವ್ರ ಕೆಲಸ ಮಾಡಿಲ್ಲ ಅಂತ ಹೇಳೋದು ತಪ್ಪಾಕೈತಿ. ಅಕಸ್ಮಾತ್ ಅವ್ರು ಕೆಲಸ ಮಾಡಲ್ಲ ಅಂದ್ರೆ ಅವ್ರು ರೂಲ್ಸ್ ಹಾಕಿ ಅವ್ರಿಗೆ ಕೆಲಸವನ್ನ ಕೊಡಿ, ಈಗ ನೇಮಕಾತಿಯನ್ನ ಮಾಡಿ. ಮತ್ತ 2009ರಾಗ ಏನು ನೇಮಕಾತಿ ಮಾಡಿದ್ರು, ಅತ್ತಾಗಿಂದ 16 ವರ್ಷದಾಗಿಂದ ಇಲ್ಲಿ ನಮಗೆ ದೈಹಿಕ ಶಿಕ್ಷಣವನ್ನ ನೇಮಕಾತಿಯನ್ನ ಮಾಡ್ಲಿಲ್ಲ. 2014ರಲ್ಲಿ ಮತ್ತು 2018ರಲ್ಲಿ ಸಹ ಡಿಗ್ರಿ ಕಾಲೇಜ್ಗಳನ್ನ ಗೌರ್ಮೆಂಟ್ ಡಿಗ್ರಿ ಕಾಲೇಜಲ್ಲಿ ಬೇರೆ ಸಬ್ಜೆಕ್ಟ್ಗಳನ್ನ ಅಪಾಯಿಂಟ್ಮೆಂಟ್ ಮಾಡಿದ್ರು. ಆದ್ರೆ ದೈಹಿಕ ಶಿಕ್ಷಣ ಮತ್ತು ಲೈಬ್ರರಿಯನ್ಸ್ ಅನ್ನ ಯಾವಾಗ್ಲೂ ಅಪಾಯಿಂಟ್ಮೆಂಟೇ ಮಾಡಿಲ್ಲ. ಮತ್ತ ಯೂನಿವರ್ಸಿಟಿ ಒಳಗ ಬಹಳಷ್ಟು ಪೋಸ್ಟ್ಗಳು ಖಾಲಿ ಇದಾವ. ಖಾಲಿ ಇದ್ದಿದ್ರ ಸಂಬಂಧ ಅಲ್ಲಿ ಸರಿಯಾದಂತ ಡಿಸಿಷನ್ ಫಿಸಿಕಲ್ ಎಜುಕೇಶನ್ ತೊಗೊಳಕ್ ಆಗ್ತಾ ಇಲ್ಲ. ಅದರಿಂದ ಸಾಧ್ಯದಷ್ಟು ಯೂನಿವರ್ಸಿಟಿ ಲೆವೆಲ್ ಒಳಗನೆ ಮತ್ತು ಕಾಲೇಜು ಶಾಲಾ ಕಾಲೇಜ್ ಒಳಗ ಅಪಾಯಿಂಟ್ಮೆಂಟ್ ಮಾಡೋದ್ರಿಂದ ಫಿಸಿಕಲ್ ಎಜುಕೇಶನ್, ಸ್ಪೋರ್ಟ್ಸ್ ದೇಶದೊಳಗೆ ಬೆಳಿತೈತಿ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಧನ್ಯವಾದ.
ನಮ್ಮ ಹೆಸರು ನಾಗರಾಜ್ ಅಂತ, ನಾವು ಬಳ್ಳಾರಿಯಿಂದ ಬಂದಿದ್ದೀವಿ. 2009ರಿಂದ ನಾವು ಸ್ಟ್ರೈಕ್ ಮಾಡ್ಕೊಂತಾನೆ ಬರ್ತಿದ್ವಿ ಸರ್. ಪ್ರಾಥಮಿಕ ಶಾಲೆ ದೈಹಿಕ ಶಿಕ್ಷಕರು, ಪ್ರೌಢಶಾಲೆ ದೈಹಿಕ ಶಿಕ್ಷಕರು, ಆಮೇಲೆ ಯೂನಿವರ್ಸಿಟಿಗಳಲ್ಲಿ ದೈಹಿಕ ಶಿಕ್ಷಕರನ್ನಿಲ್ಲ. ಟೋಟಲ್ 6,000 ದೈಹಿಕ ಶಿಕ್ಷಕರು ಇದ್ದಲ್ಲಿ 4,700 ದೈಹಿಕ ಶಿಕ್ಷಕರು ಆಲ್ರೆಡಿ ವಯೋಮಿತಿಯಾಗಿ ನಿವೃತ್ತಿ ಹೊಂದಿದ್ದಾರೆ. ಇವಾಗ 702 ದೈಹಿಕ ಶಿಕ್ಷಕರು ರಿಕ್ರೂಟ್ಮೆಂಟ್ ಮಾಡ್ತೀವಿ ಅಂತೇಳಿ ಇನ್ನ ಮಾಡಿಲ್ಲ ಸರ್. ಮಧು ಬಂಗಾರಪ್ಪನವ್ರು ಇವತ್ತು ಮಾಡ್ತೀವಿ, ನಾಳೆ ಮಾಡ್ತೀವಿ ಭರವಸೆನೇ ಕೊಡ್ತಾ ಇದ್ದಾರೆ. ನಿನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, 10,800 ಶಿಕ್ಷಕರನ್ನು ತುಂಬಿಕೊಳ್ತೀವಿ ಅತಿ ಬೇಗನೆ ಅಂತ ಹೇಳ್ತಾರೆ. ಆಮೇಲೆ ಪರಮೇಶ್ವರರು ಏನಂತಾರೆ, ನಾವು ಇವತ್ತು ನಾಳೆ ಇವತ್ತು ನಾಳೆ ಅಂತ PSI ಮತ್ತೆ PC ತುಂಬ್ತೀವಿ ಅಂತ ಹೇಳ್ತಾ ಇದ್ದಾರೆ. ದೈಹಿಕ ಶಿಕ್ಷಕರಿಗೆ 19 ವರ್ಷ ಆಯ್ತು ಸರ್. 19 ವರ್ಷದಿಂದ ಇವತ್ತಿನವರೆಗಿನ ಒಂದು ಪೋಸ್ಟ್ ಕಾಲ್ ಫಾರ್ ಮಾಡಿಲ್ಲ ಸರ್ ಪ್ರಾಥಮಿಕ ದೈಹಿಕ ಶಿಕ್ಷಕರು. ವೈದ್ಯನಾಥನ ಆಯೋಗದ ಪ್ರಕಾರ ಟೆಕ್ಸ್ಟ್ ಬುಕ್ ಬಂದಿದೆ ಸರ್. 6ನೇ ಕ್ಲಾಸಿಂದ 10ನೇ ಕ್ಲಾಸ್ ವರೆಗೆ ಟೆಕ್ಸ್ಟ್ ಬುಕ್ ನಾವು ಪಾಠ ಮಾಡ್ಬೇಕು ಸರ್ ಸ್ಕೂಲಲ್ಲಿ. ಇಂಗ್ಲಿಷ್ ಅಲ್ಲಿ ಬಂದಿದೆ, Kannada ದಲ್ಲಿ ಬಂದಿದೆ. ಆದ್ರೆ 19 ವರ್ಷದಿಂದ ಒಂದು ದೈಹಿಕ ಶಿಕ್ಷಕರನ್ನು ಪ್ರಾಥಮಿಕ ಶಾಲೆಯಲ್ಲಿ ತುಂಬಿಕೊಂಡಿಲ್ಲ. ಪ್ರಾಥಮಿಕ ಶಾಲೆಯಲ್ಲಿ ದೈಹಿಕ ಶಿಕ್ಷಕರೂ ಇಲ್ಲ. ನೋಡ್ರಿ ಸರ್, ಇಲ್ಲಿ ಒಲಿಂಪಿಕ್ ಗೆಲ್ಬೇಕು, Karnataka ದಲ್ಲಿ ನಡೆಸ್ತಾರೆ ಮಿನಿ ಒಲಿಂಪಿಕ್, ಆಮೇಲೆ ಒಲಿಂಪಿಕ್ ಮತ್ತೆ ಕಿಟ್ ಇಂಡಿಯಾ, ಖೇಲೋ ಇಂಡಿಯಾ ಅಂತ ಮಾಡ್ತಾರೆ. ನಮ್ಮ Karnataka ದಲ್ಲಿ ಯಾರಾದ್ರೂ ಇವತ್ತಿನವರೆಗೆ ಒಳ್ಳೆ ಅಥ್ಲೆಟಿಕ್ ಇಲ್ಲ ಸರ್. PT master ಇದ್ರಲ್ಲ ಸರ್, ಬರೇ ಕೋಚಸ್ ಅಲ್ಲ ಸರ್, PT master ಇರ್ಬೇಕು. PT master ಇಂದಾನೆ ಶಿಸ್ತು ಇಲ್ಲ ಅಂದ್ರೆ ಮಕ್ಕಳು ಶಿಸ್ತು ಹೆಂಗ್ ಕಲಿತಾರೆ? ದೈಹಿಕ ಶಿಕ್ಷಕರಂದ್ರೆ ಆಟ ಇಲ್ಲ ಅಂದ್ರೆ ಮಕ್ಕಳಿಗೆ ಹೆಂಗೆ ಅವರಿಗೆ ಮನೋರಂಜನೆ ಬರ್ತದೆ, ಹೆಂಗೆ ಫಿಸಿಕಲ್ ಆಗ್ತಾರೆ? ದೈಹಿಕ ಶಿಕ್ಷಕರಂದ್ರೆ ಫಿಸಿಕಲ್ ಸರ್, ಫಿಸಿಕಲಿ ಮೆಂಟಲಿ ಮತ್ತೆ ಸದೃಢವಾಗಿ, ಫಿಸಿಕಲಿ ಮೆಂಟಲಿ ಸದೃಢವಾಗಿರ್ತಾರೆ. ಫಿಸಿಕಲ್ ಟೀಚರ್ ಅಂದ್ರೆ ಅವರು ಮಕ್ಕಳಿಗೆ ಹೇಳ್ತಾರೆ ಸರ್, ಯಾವ ತರ ಇರ್ಬೇಕು, ಯಾವ ತರ ಆಡ್ಬೇಕು, ನೀವು ಓದಿ ಬಂದ್ರೆ ಹೆಂಗ ಆಡ್ಬೇಕು, ಓದಿದ್ರೆ ಏನ್, ನೀವು ಆಡಿದ್ರೆ ಓದಿದ್ರೆ ತಲೆಯಲ್ಲಿ ಹೆಂಗ್ ಹೋಗುತ್ತೆ ನಿಮ್ಗೆ ಎಲ್ಲ ಹೇಳ್ತಾರೆ. ಎಲ್ಲ ಫಿಸಿಕಲ್ ಟೀಚರ್ಗೆ ಒಂದೇ ಸರ್ ಹೇಳ್ತಾ ಇರೋದು. ಮುಗಿದಿರೋಂಥವ್ರು BPEd, MPEd. ಇನ್ನೊಂದ್ಸರಿ ನಾವು ಪ್ರತಿಭಟನೆ ಮಾಡಿದ್ರೆ ಎಲ್ಲರೂ ಭಾಗವಹಿಸ್ಬೇಕು, ಕೈ ಜೋಡಿಸ್ಬೇಕು. ಸರ್ಕಾರಕ್ಕೆ ನಾವು ಮನವಿ ಮಾಡ್ತೀವಿ. ಇನ್ನೊಂದ್ಸರಿ ನಾವು ವಿಧಾನಸೌಧಕ್ಕೆ ಮುತ್ತಿಗೆ ಹಾಕೋರು ಇದೀವಿ. ಎಲ್ಲರೂ ಬಂದು ಪ್ರತಿಭಟನೆ ಪಾಲ್ಗೊಳ್ಳಬೇಕು ಸರ್. ನಿಮ್ ಮೀಡಿಯಾದವರಿಗೆ ನಾನು ನಮಸ್ಕಾರ ಮಾಡಿ ಹೇಳ್ತಾ ಇದೀನಿ, ಇದನ್ನ ನೀವು ಆದಷ್ಟು ಬೇಗ ನಮಗೆ ಅದೊಂದು ಮಾಡ್ಕೊಳ್ಬೇಕಂತ ವಿನಂತಿ ಸರ್. 19 ವರ್ಷದಿಂದ ಅಸಲ ಒಂದು ಪೋಸ್ಟ್ ಕಾಲ್ ಫಾರ್ ಮಾಡಿಲ್ಲ ಸರ್. ಆಲ್ರೆಡಿ ನಂದು ಇವಾಗ 42 ಏಜ್, ಇನ್ನೂ ಒಂದು 5-6 ವರ್ಷ ಐತೆ ಸರ್, ಅಷ್ಟೇ ಸರ್.